ನಮಸ್ಕಾರ ಎಲ್ಲರಿಗೂ, ನನ್ನ ಚಾನಲ್ಗೆ ಸ್ವಾಗತ. ನಮ್ಮ ಹುಡುಗಿ ಏನಪ್ಪ ಬಲೂನ್ ಹಿಡ್ಕೊಂಡು ಮಾಡಕತ್ತ ಅಂತೇನ ಕೆಲಸ ಬಲೂನ್ ಏನೋ ತೊಗೊಂಡಾಡು ಉಬ್ಸಾಕತ್ತಾಳ ಹಂಗಂತೇಳಿ ಆಟ ಆಡಕತ್ತಿಲ್ರಿ. ಜಸ್ಟ್ ಒಂದು ಸಣ್ಣ ಫಂಕ್ಷನ್ ಮಾಡಿದ್ವಿ ರೀ ನಮ್ಮ ಮನ್ಯಾಗ, ಅದು ಷಷ್ಠಪೂರ್ತಿ ರೀ. ನಮ್ಮ ದೊಡ್ಡಮ್ಮವ್ರದ್ದು ಷಷ್ಠಪೂರ್ತಿ ಮಾಡಿದ್ವಿ. ಎಷ್ಟಾಗಲಿ ಇವರು ಎಲ್ಲರೂ ನಮ್ಮ ಮಮ್ಮಿ ಅಕ್ಕ ರೀ, ದೊಡ್ಡಮ್ಮ ಅಂದರೆ. ಸೊ 9 ಜನ ಅದಾರ ರೀ ಇವರು. ಸೊ ಅದ್ರೊಳಗೆ ಮೊದಲೇದವ್ರದ್ದು ಇದು ಷಷ್ಠಪೂರ್ತಿ ಮಾಡ್ಲಿಕ್ಕತ್ತಿದ್ವಿ. ಅವ್ರ ಮದುವೆ ಆಗಿ 60 ವರ್ಷ ಆಯಿತು ಗೊತ್ತನ್ರಿ. ನಮ್ಗೆ ಅಂದ್ರೆ ನಾವು ಮಾಡೋದು ಸಿಂಪಲ್ಲಾಗಿ ಮಾಡಿದ್ವಿ. ಹಿಂಗಾಗಿ ಮನೆಯವರೆಲ್ಲರೂ ಕೂಡಿ ಮಾಡಿದ್ವಿ ರೀ. ಸಂಜೆ ಮುಂದೆ ಅಂದ್ರೆ 7 ಗಂಟೆ ಸುಮಾರು ಆಗಿತ್ತು ರೀ. ಡೆಕೋರೇಷನ್ ಎಲ್ಲ ಮಾಡ್ಕೊಂಡ್ಬಿಟ್ಟು ಅವ್ರಿಗೋಸ್ಕರ ಅವ್ರನ್ನೂ ರೆಡಿ ಆಗಲಿಕ್ಕೆ ಕಳಿಸ್ಬಿಟ್ಟು ನಾವೆಲ್ಲ ಫ್ಯಾಮ್ಲಿಯವರು ಎಲ್ಲರೂ ವೇಟ್ ಮಾಡಕತ್ತಿದ್ವಿ. ಯಾಕಂದ್ರೆ ನಮ್ಮ ಬಳಗ ದೊಡ್ಡದೈತಲ್ರಿ, ಹಿಂಗಾಗಿ ನಾವು ಸಿಂಪಲ್ಲಾಗಿ ಮನೆ ಪೂರ್ತಿ ಕಷ್ಟ ಮಾಡಿದ್ವಿ. ಯಾಕಂದ್ರೆ ನಮ್ಮ ದೊಡ್ಡಮ್ಮಗ ಸ್ವಲ್ಪ ದೊಡ್ಡಪ್ಪಗ ಅಷ್ಟೊಂದು ಗ್ರ್ಯಾಂಡ್ ಅಷ್ಟೊಂದು ಇಷ್ಟ ಆಗಲಿಲ್ಲ ರೀ ಅವ್ರಿಗೆ, ಹಿಂಗಾಗಿ ಬೇಡ ಅಂತ. ಸೊ ಮನೆ ಪೂರ್ತಿಗೆ ಅಂತೇಳಿ ನಾವು ಮಾಡಿದ್ವಿ ರೀ. ಹಿಂಗೆ ಅವ್ರಿಗೆ ಎಲ್ಲ ಹಿಂಗೆ ಅವ್ರು ಇವರ ನೋಡ್ರಿ ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ದೊಡ್ಡಪ್ಪ. ಸೊ ಇವ್ರು 60 ವರ್ಷ ಆತ್ರಿ ಲಗ್ನ ಆಗಿ. ಏನೇ ಇಲ್ಲ ಅಂದ್ರು ಎಷ್ಟು ಗಟ್ಟು ಮುಟ್ಟದಾರ ಅಂದ್ರೆ ಭಾಳ ಗಟ್ಟು ಮುಟ್ರಿ ಕೆಲ್ಸದಾಗಂತ್ರಿ A1 ಅದಾರ್ರಿ ಇವರು. ಅಂದ್ರೆ ಚಿಕ್ಕ ವಯಸ್ಸಾಗ ಲಗ್ನ ಮಾಡ್ಕೊಟ್ಬಿಟ್ಟಾರ, 13 ವರ್ಷಕ್ಕದು ಹಿಂಗೆ. ಆಗಿನ ಕಾಲದಾಗ ಜಲ್ದಿ ಲಗ್ನ ಮಾಡ್ಬಿಡ್ತಿದ್ರಲ್ರಿ, ಹಿಂಗಾಗಿ ಜಲ್ದಿ ಎಲ್ಲ ಮಕ್ಕಳು ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು ಎಲ್ಲಾರು ಕಂಡಾರ್ರಿ ಅವ್ರು. ನೋಡು ನಮ್ಮ ದೊಡ್ಡಪ್ಪ ಅಂತೂ ಹೂ ಮೂಡ್ಸಾಕಂತೂ ಭಾಳ ಎಕ್ಸೈಟ್ ಆಗಿದ್ದ. ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮ ಮತ್ತು ದೊಡ್ಡಪ್ಪಗಳೆಲ್ಲ ಹಿಂಗೆ ಹೂ ನಮಗೆ ಹಾಕಿಲ್ಲ, ಹಂಗೆ ಮೂಡ್ಸಿಲ್ಲ ಅಂತ ಹೇಳಿ ಉಳ್ದದ್ದು ನಮ್ಮ ದೊಡ್ಡಮ್ಮಗಳು ಕಾಕುಗಳೆಲ್ಲ ಹೇಳ್ತಾ ಇದ್ದರು. ಈವನ್ ನಮ್ಮ ಮನೆಯವ್ರು ಕೂಡ ಈ ರೀತಿಯಾಗಿ ಹೂ ಮುಡ್ಸೇ ಇಲ್ರಿ ನಮ್ಗೆ. ನಿಮ್ಗೆ ಏನಾರ ಹಿಂಗೆ ಮಾಡಿದ್ರಂದ್ರೆ ಕಾಮೆಂಟ್ ಸೆಕ್ಷನ್ದಾಗ ಕಮೆಂಟ್ ಹಾಕ್ರಿ. ಮತ್ತು ನಮಗೂ ಈ ಥರ ಹೆಣ್ಮಕ್ಳಿಗೆ ಆಸೆ ಇರುತ್ತಲ್ರಿ, ಗಂಡ ಆದವ ಹೂ ಮುಡಿಸ್ಬೇಕು ಅಂತ ಹೇಳಿ. ನೋಡೋಣ ನಮ್ಮ ಮನೆಯವರು ಹೂವು ನಂಗೆ ಮುಡಿಸ್ತಾರಿಲ್ಲ ಅಂತ ಹೇಳಿ. ನೋಡ್ರಿ ಅರ್ಶಿನ ಕುಂಕುಮ ಅಂತೂ ನಾವು ಲಗ್ನ ಟೈಮ್ದಾಗ ಅಷ್ಟು ಗಂಡನ ಕಡೆಯಿಂದ ಹಚ್ಕೊಂಡಿರ್ತೇವೆ. ಈಗ ಒಂದೊಂದು ಟೈಮ್ ಸಿಗ್ತೈತಂದ್ರೆ ಎಲ್ಲ ಹೆಣ್ಮಕ್ಳಿಗೂ ಭಾಳ ಖುಷಿ ರೀ. ಯಾವುದೇ ವಯಸ್ಸಂತೂ ಫರ್ಕ್ ಇರೋದಿಲ್ಲ ರೀ. ಹೆಣ್ಣಿಗೆ ಅಂದರೆ ಹೆಂಡತಿ ಆದವಳಿಗೆ ಭಾಳ ಖುಷಿ ಇರ್ತೈತೆ ರೀ ಗಂಡನ ಕಡೆಯಿಂದ ಹೂ ಮುಡ್ಸ್ಕೋದು, ಅರ್ಶಿನ ಕುಂಕುಮ ಹಚ್ಕೊಳ್ಳೋದು ಅಂತಂದ್ರೆ ಭಾಳ ಖುಷಿ ಅನ್ಸುತ್ತೆ ರೀ. ಅದು ಅಂಥ ಅವಕಾಶ ಸಿಗೋದಿಲ್ಲಲ್ರಿ. ಸಿಕ್ಕಾಗಂದ್ರೆ ಯಾವ ಹೆಣ್ಮಗಳು ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಮತ್ತು ನಾವು ಸಣ್ಣದಾಗಿ ಒಂದು ಕೇಕ್ ತೊಗೊಂಬಂದು ಎಲ್ಲರೂ ಹುಡುಗರು ನೋಡೋದು ಎಲ್ಲ ಎಕ್ಸೈಟೆಡ್ ನಿಂತಾರೆ ಕೇಕ್ ತಿನ್ನಲಿಕ್ಕೆ. ನಮ್ಮ ದೊಡ್ಡಮ್ಮ ಒಂದು ಹಾಡು ಹಾಡ್ಲಿಕ್ಕತ್ತಿದ್ದರು ರೀ. ಅವ್ರ ಹಾಡು ಸುಮ್ಮನೆ ದೊಡ್ಡದಿತ್ತು, ಸೊ ನಾನು ಫುಲ್ ತೊಗೊಲಿಲ್ಲ, ಅವ್ರದ್ದು ಅಷ್ಟೇ ತೊಗೊಂಡು ಕಟ್ ಮಾಡ್ಕೊಂಬಿಟ್ಟೆ. ಅವ್ರಿಗೆ ಭಾಳ ಹಾಡು ಹಾಡೋದು ಅಂತಂದ್ರೆ ಅವ್ರಿಗೂ ಭಾಳ ಇಷ್ಟ ರೀ ಯಾವಾಗಲೂ. ನೋಡ್ರಿ ಮಾಳ ಅರ್ಪಣೆ ಎಲ್ಲ ಮಾಡ್ಕೊಂಡು ರೀ, ಯಾಕಂದ್ರೆ ನಮ್ಮ ತಕ್ಕ ಮಟ್ಟಿಗೆ ಅಂತೇಳಿ ಮಾಡಬೇಕಲ್ರಿ, ಹಿಂಗಾಗಿ ನಾವು ಮಾಡಿದ್ವಿ. ಅಂದರೆ ಅದು ಲಗ್ನ ಟೈಮ್ದಾಗ ಅಷ್ಟೇ ಇವರು ಹಾರ ಬದಲಾಯಿಸ್ಕೊಂಡಿರ್ತಾರೆ. ಈ ಟೈಮ್ದಾಗ ಹಾರ ಬದಲಾಯಿಸ್ಕೊಳ್ಳೋದಂದ್ರೆ ಒಂಥರ ಎಕ್ಸೈಟ್ ಆಗಂತ ಅಂತಾರಲ್ರಿ. ಸೊ ನಮಗೂ ಕೂಡ ನಾವು ನೋಡಿರ್ಲಿಲ್ಲ ಬಿಡ್ರಿ ಇವ್ರ ಲಗ್ನ, ನಾವು ನೋಡಿರ್ಲಿಲ್ಲ. ಸೊ ಇವಾಗ ನಮ್ಗೆ ಅವ್ರ ಲಗ್ನ ನೋಡುವಂಥ ಭಾಗ್ಯ ಸಿಕ್ತ್ರಿ ನಮ್ಗೆ. ನಮ್ಮಲ್ಲಿ ಈ ರೀತಿಯಾಗಿ ತಲೆಗೆ ದಂಡಿ ಕಟ್ತಾರೆ ರೀ, ಮತ್ತು ಹಾರ ಅಂತೂ ಬದಲಾಯಿಸ್ಕೊಳ್ಳೋದಂತೂ ನಾರ್ಮಲ್ ರೀ. ಸೊ ಹಾರ ಬದಲಾಯಿಸ್ಕೊಂಡ್ರು. ಮಕ್ಕಳಂತೂ ಕೇಕ್ ತಿನ್ಲಿಕ್ಕೆ ಎಕ್ಸೈಟ್ ಆಗಿದ್ರು, ಹೋಗಿ ಅಮ್ಮನ ಬಾಜುಕ ಕೂತ್ರು. ಏನು ಹೇಳ್ತೀರಿ ಇವ್ರ ಎಕ್ಸೈಟ್ಮೆಂಟು.
ಆಮೇಲೆ ಏನ್ರಿ, ಫ್ಯಾಮಿಲಿ ಫೋಟೋಶೂಟ್ ರೀ. ಸೊ ನಾವೆಲ್ಲರೂ ಕಡೆ ಫೋಟೋ ಅದು ತೆಗೆಸ್ಕೊಂಬಿಟ್ಟು ರಾತ್ರಿ ಊಟ ಮಾಡಿಕೊಂಡು ಭರ್ಜರಿಯಾಗಿ ನಿದ್ದೆ ಹೊಡೆದೇ ಬಿಡ್ರಿ. ಮತ್ತು ನಮ್ಮ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕು, ಶೇರು, ಸಬ್ಸ್ಕ್ರೈಬು, ಅಲ್ಲದೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ನನ್ನ ಈ ವಿಡಿಯೋ ನೀವು ಎಲ್ಲ ವೀಕ್ಷಣೆ ಮಾಡಿದ್ದಕ್ಕೆ thank you for watching my video. ಹೀಗೆ ನನ್ನ ವಿಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.